Hi, welcome to my channel Allrounder M. Kaveri ನಂದಿನಿಯ ತಲೆ ಸವರುತ್ತಾ, ಅಕ್ಕನಿಗೆ ಸಂಬಂಧಗಳು ನೋಡುತ್ತಿದ್ದೇವೆ, ಅವಳ ಮದುವೆ ಮಾಡಿದರೆ ಇನ್ನೊಂದು ಯೋಚನೆ ತೀರಿ ಹೋಗುತ್ತದೆ. ನನಗೊಂದು ವಿಷಯ ಹೇಳು, ಅಕ್ಕ ಮದುವೆಯಿಂದ ಯಾಕೆ ಹೊರಟು ಹೋದಳು? ಯಾರನ್ನಾದರೂ ಪ್ರೀತಿಸಿದ್ದಳಾ ಎಂದು ಕೇಳಿದಳು ಕಾವೇರಿ ಆಂದೋಲನದಿಂದ. ನನಗೋಸ್ಕರನೇ ಹೋದಳೆಂದು ನಿನಗೆ ಹೇಗೆ ಹೇಳಲಮ್ಮ ಅಂತ ಮನಸ್ಸಿನಲ್ಲಿ ಅಂದುಕೊಂಡು, ಯಾರನ್ನೂ ಪ್ರೀತಿಸಿಲ್ಲಮ್ಮ, ಮದುವೆ ಅಂದರೆ ಸ್ವಲ್ಪ ಭಯ ಬಿದ್ದಳು ಅಷ್ಟೇ ಎಂದಳು. ಆ ದೇವರು ಅವಳಿಗೆ ಯಾವಾಗ ಬರೆದಿದ್ದಾನೋ ಏನೋ ಎಂದು ದುಃಖದಿಂದ ನಿಟ್ಟುಸಿರು ಬಿಟ್ಟಳು ಕಾವೇರಿ. ಪ್ರದೀಪ್ನನ್ನ ನೋಡುತ್ತಾ ಕುಳಿತುಕೊಂಡೆ ನಿದ್ದೆಗೆ ಜಾರಿದಳು ನಿವೇದಿತಾ. ಪ್ರದೀಪ್ ನಿದ್ದೆ ಎದ್ದು ಅವಳ ಕಡೆ ನೋಡಿದನು. ಬಾಯಾರಿಕೆ ಆಗಿ ನಿವೇದಿತಳನ್ನು ಡಿಸ್ಟರ್ಬ್ ಮಾಡಲಾಗದೆ ಟೇಬಲ್ ಮೇಲೆ ಇರುವ ವಾಟರ್ ಬಾಟಲನ್ನು ತೆಗೆದುಕೊಳ್ಳುವುದಕ್ಕೆ ಪ್ರಯತ್ನಿಸುತ್ತಿದ್ದಾನೆ. ಕಾಲು ಕದಲಿಸಲಾಗದೆ ಇದ್ದಿದ್ದರಿಂದ ಸ್ವಲ್ಪ ಮುಂದಕ್ಕೆ ಬಾಗಿ ಬಾಟಲ್ ಹೊಂದಿಸಿಕೊಳ್ಳುವುದಕ್ಕೆ ಹೋದನು. ಅವನ ಕೈ ತಗಲಿ ಅದು ಕೆಳಗೆ ಬಿದ್ದಿತು. ಪ್ರದೀಪ್ ಸಹ ಬೆಡ್ನ ಕೊನೆಗೆ ಬಂದು ಕೆಳಗೆ ಬೀಳಲು ಹೋದನು. ಆ ಸೌಂಡ್ ಕೇಳಿ ಗಾಬರಿಯಿಂದ ಕಣ್ಣು ತೆರೆದ ನಿವೇದಿತಾ ತಕ್ಷಣವೇ ಎದ್ದು ಬಿದ್ದೋಗುತ್ತಿರುವ ಪ್ರದೀಪ್ನನ್ನು ಹಿಡಿದುಕೊಂಡು ಬೆಡ್ ಮೇಲೆ ಮಲಗಿಸುತ್ತಿದ್ದರೆ ಅವಳ ಚೆಸ್ಟ್ ಅವನ ಮುಖಕ್ಕೆ ಮೆತ್ತಗೆ ತಗಲಿದ್ದರಿಂದ ತಕ್ಷಣವೇ ತಲೆ ತಿರುಗಿಸಿದನು. ಬೆಡ್ ಮೇಲೆ ಅವನನ್ನು ಸರಿಯಾಗಿ ಮಲಗಿಸಿ, ಸಾರಿ ಸರ್, ನಾನು ನಿದ್ದೆ ಮಾಡಿದ್ದರಿಂದಲೇ ಈ ರೀತಿ ನಡೆದಿದ್ದು, ಸ್ವಲ್ಪ ಹಾಗಿದ್ರೆ ಬಿದ್ದೋಗ್ತಿದ್ರಿ, ಬೆಡ್ನ ಅಷ್ಟೊಂದು ಕೊನೆಗೆ ಏಕೆ ಬಂದ್ರಿ ಸರ್ ಎಂದಳು ಕಣ್ಣಲ್ಲಿ ನೀರಾಕಿಕೊಳ್ಳುತ್ತಾ. ವಾಟರ್ ಎಂದು ಬಾಟಲ್ ಕಡೆ ನೋಡಿದನು. I am sorry sir ಎಂದು ಬಾಟಲ್ ತೆಗೆದುಕೊಂಡು ನೀರು ಕುಡಿಸಿದಳು. ಗೌತಮ್ ನಿದ್ದೆ ಎದ್ದು ಹೊರಗಡೆ ಬಂದನು. ಫ್ರೆಶ್ ಆಗಿ ಬನ್ನಿ ಎಂದಳು ನಂದಿನಿ. ಫ್ರೆಶ್ ಆಗಿ ಬಂದ ಮೇಲೆ ಎಲ್ಲರೂ ಕುಳಿತು ಕಾಫಿ ಕುಡಿಯುತ್ತಿರುವಾಗ, ಅಕ್ಕ ನಾವು ಹೊಳೆಯ ಬಳಿ ಹೋಗುತ್ತಿದ್ದೇವೆ, ನೀವು ಬರ್ತೀರಾ ಎಂದು ಅಕ್ಕಪಕ್ಕದ ಮನೆಯ ಮಕ್ಕಳು ಬಂದರು. ಹೋಗೋಣ್ವಾ ಎಂದು ಗೌತಮ್ ಕಡೆ ನೋಡಿದಳು ನಂದಿನಿ. ಓಕೆ ಎಂದು ಕಣ್ಣಲ್ಲೇ ಸನ್ನೆ ಮಾಡಿದನು. ವಿರಾಟ್ ನಾಲ್ಕು ಮಕ್ಕಳೊಂದಿಗೆ ಬೆಟ್ಟದ ಕಡೆ ನಡೆಯುತ್ತಿದ್ದಾನೆ. ಆ ತಂಪಾದ ಸಾಯಂಕಾಲ ಆ ರೀತಿ ನಡೆದುಕೊಂಡು ಹೋಗುತ್ತಿದ್ದರೆ ಗೌತಮ್ ಮನಸ್ಸಿಗೆ ಹಾಯಾಗಿ ಅನಿಸಿತು. ನಂದಿನಿ ಗೌತಮ್ ಜೊತೆಯಾಗಿ ಹೋಗುತ್ತಿದ್ದರೆ ಊರಿನಲ್ಲಿ ಎಲ್ಲರ ದೃಷ್ಟಿ ಇವರ ಮೇಲೇನೇ ಇದೆ. ಅಕ್ಕ, ಮನೆಗೆ ಹೋದ್ಮೇಲೆ ನಿಮ್ಮಿಬ್ಬರಿಗೂ ದೃಷ್ಟಿ ತೆಗೆಸಬೇಕು ಎಂದನು ವಿರಾಟ್ ನಂದಿನಿಗೆ ಮಾತ್ರ ಕೇಳಿಸುವ ಥರ. ನಂದಿನಿ ಗೌತಮ್ ಕಡೆ ನೋಡಿ ತನ್ನಲ್ಲಿ ತಾನೇ ನಕ್ಕಳು. ಹೊಳೆಗೆ ಹೋಗಿ ಹೊಳೆಯ ಬಳಿ ಬಂಡೆಯ ಮೇಲೆ ಕುಳಿತುಕೊಂಡು ಮಕ್ಕಳು ಹಾಡುತ್ತಿದ್ದರೆ ಫೋಟೋಸ್ ತೆಗೆಯುತ್ತಿದ್ದಾನೆ ವಿರಾಟ್. ಅಕ್ಕ, ನೀವು ಸಹ ಸ್ಮೈಲ್ ಕೊಡಿ, ಫೋಟೋಸ್ ಸೂಪರ್ ಆಗಿ ಬರ್ತಿದ್ದಾವೆ ಎಂದನು ವಿರಾಟ್. ನಂದು, ನೀನು ಹೋಗಿ ತೆಗೆದುಕೋ ಎಂದು ಗೌತಮ್ ಹೇಳುತ್ತಿದ್ದರೆ ನೀವು ಬನ್ನಿ ಎಂದು ಅವನ ಕೈ ಹಿಡಿದುಕೊಂಡು ನೀರಿನ ಒಳಗಡೆ ಕರೆದುಕೊಂಡು ಹೋಗಿ ಅವನ ಮೇಲೆ ನೀರು ಚೆಲ್ಲಿದಳು. ಗೌತಮ್ ಸಹ ಚಿಕ್ಕ ಮಗುವಿನ ತರ ನಂದಿನಿಯ ಮೇಲೆ ನೀರು ಚೆಲ್ಲುತ್ತಿದ್ದನು.
ಇಬ್ಬರೂ ನೀರಿನಲ್ಲಿ ಆಟವಾಡುತ್ತಿದ್ದರೆ ಆ ದೃಶ್ಯಗಳನ್ನು ಫೋಟೋಸ್ ಹಾಗೂ ವಿಡಿಯೋಗಳು ಮಾಡಿಕೊಂಡನು ವಿರಾಟ್. ವಿರಾಟ್, ನೀನು ಬಾ ಎಂದು ಒಳಕ್ಕೆ ಎಳೆದುಕೊಂಡು ಸ್ವಲ್ಪ ಹೊತ್ತು ಮಕ್ಕಳ ಜೊತೆ ಆಟ ಆಡಿ ಸ್ವಿಮ್ ಮಾಡಿದರು ವಿರಾಟ್ ಹಾಗೂ ಗೌತಮ್. ಕತ್ತಲಾಗುತ್ತಿದ್ದರಿಂದ ಅಕ್ಕ ನೀವು ಬಂದು ಬಿಡಿ ಎಂದು ಮಕ್ಕಳನ್ನು ಕರೆದುಕೊಂಡು ಮನೆಗೆ ಹೊರಟನು ವಿರಾಟ್. ನಾವು ಕೂಡ ಹೋಗೋಣ ನಡೀರಿ ಎಂದು ನಂದಿನಿ ಹೊರಡುತ್ತಿದ್ದರೆ ಅವಳ ಸೊಂಟ ಹಿಡಿದುಕೊಂಡು ಹತ್ತಿರಕ್ಕೆ ಎಳೆದುಕೊಂಡನು ಗೌತಮ್. ಅವಳ ಎದೆಗೆ ಅಂಟುಕೊಂಡು ಬಿಟ್ಟಳು ನಂದಿನಿ. ನಿಧಾನವಾಗಿ ತಲೆ ಎತ್ತಿ, ಏನ್ ಮಾಡ್ತಿದ್ದೀರಾ? ಕತ್ತಲಾಗುತ್ತಿದೆ, ನಡೀರಿ ಹೋಗೋಣ ಎಂದಳು. ಒದ್ದೆಯಾದ ಬಟ್ಟೆಗಳಿಂದ ಅವಳ ಅಂದಗಳು ಎತ್ತಿ ಕಾಣುತ್ತಿದ್ದರೆ ಚಳಿಗೆ ಅವಳ ಕೈಗಳು ಅದರುತ್ತಿವೆ. ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ಬೆಳದಿಂಗಳ ರಾತ್ರಿ, ಈ ನೀರಿನ ಮಧ್ಯದಲ್ಲಿ I feel like kissing you ಎಂದನು. ನಂದಿನಿ ಹಾಗೇ ನೋಡುತ್ತಿದ್ದರೆ ತನ್ನ ತುಟಿಗಳಿಂದ ಅವಳ ತುಟಿಗಳನ್ನು ಲಾಕ್ ಮಾಡಿದನು. ನಂದಿನಿ ಅವನನ್ನ ಹಗ್ ಮಾಡಿಕೊಂಡು ಮುತ್ತಿಗೆ ಸಹಕರಿಸುತ್ತಿದ್ದಾಳೆ. ಎರಡೂ ದೇಹಗಳು ಚಳಿಗೆ ನಡುಗುತ್ತಿದ್ದರೆ ಗಾಳಿ ಸಹ ದೂರದ ಹಾಗೆ ಹಗ್ ಮಾಡಿಕೊಂಡು ತುಟಿಗಳ ಯುದ್ಧ ಮುಂದುವರಿಸಿದರು. ಉಸಿರು ತೆಗೆದುಕೊಳ್ಳಲು ಕಷ್ಟವಾಗಿ ತುಟಿಗಳನ್ನು ಬಿಟ್ಟು ಅವಳ ಕತ್ತಿನ ಕೆಳಭಾಗದಲ್ಲಿ ಮುದ್ದಾಡಿದನು ಗೌತಮ್. ಗೌತಮ್, ಹೋಗೋಣ ನಡಿ ಎಂದಳು ನಂದಿನಿ ಕಣ್ಣು ಮುಚ್ಚಿಕೊಂಡು ಪರವಶಳಾಗುತ್ತಾ. ಸ್ವಲ್ಪ ಹೊತ್ತು ಇರೋಣ ಕಣೆ, ಮೇಲೆ ಆಕಾಶ, ಕೆಳಗಡೆ ನೀರು, ಸುತ್ತಲೂ ಹಸಿರಾದ ಗಿಡಗಳು, ತುಂಬ ರೊಮ್ಯಾಂಟಿಕ್ ಆಗಿದೆ. ಈ ರೀತಿಯ ಪ್ರಕೃತಿಯಲ್ಲಿ ರೊಮ್ಯಾನ್ಸ್ ಮಾಡುವುದು ಕೂಡ ನನ್ನ ಫ್ಯಾಂಟಸಿಯಲ್ಲಿ ಒಂದು ಎಂದನು ಮತ್ತಾಗಿ ಅವಳ ಕತ್ತಿನ ಮೇಲೆ ತುಟಿಗಳಿಂದ ಬರೆಯುತ್ತ. ಆ ಮಾತುಗಳಿಗೆ ನಂದಿನಿ ಭಯಬಿದ್ದು ಗೌತಮ್ನನ್ನು ದೂರ ತಳ್ಳಿ, ನಿಮ್ಮ ರೊಮ್ಯಾಂಟಿಕ್ ಫ್ಯಾಂಟಸಿಗಳನ್ನು ತಡೆದುಕೊಳ್ಳಲು ನನ್ನಿಂದ ಆಗಲ್ಲಪ್ಪ. ಹಾಗಂದ್ರೆ ಫ್ಯಾಂಟಸಿ ಅಂತ ನನ್ನನ್ನು ಸ್ವಿಮ್ಮಿಂಗ್ ಪೂಲ್ನಲ್ಲಿ ಮುಳುಗಿಸಿಬಿಟ್ರಿ, ಆದರೆ ನನಗೆ ಚಳಿಯಾಗುತ್ತಿದೆ, ಹೋಗೋಣ ಎಂದು ಹೊರಡುತ್ತಿದ್ದರೆ, ಏಯ್ ನಂದಿನಿ ನಿಲ್ಲೇ ಎಂದು ಅವನ ಕೂದಲನ್ನು ಹಿಂದಕ್ಕೆ ತಳ್ಳಿಕೊಳ್ಳುತ್ತಾ ಅವಳ ಹಿಂದೆಯೇ ಓಡಿದನು ಗೌತಮ್. ನಂದಿನಿ ಸೀರೆಯನ್ನ ಮೇಲಕ್ಕೆ ಹಿಡಿದುಕೊಂಡು ಸ್ವಲ್ಪ ಹೊತ್ತು ಓಡಿದ ನಂತರ, ಗೌತಮ್, ಇನ್ನು ನನ್ನಿಂದ ಆಗಲ್ಲ ಎಂದಳು ಸೊಂಟದ ಮೇಲೆ ಕೈಗಳನ್ನು ಇಟ್ಟುಕೊಂಡು ಆಯಾಸ ಪಡುತ್ತ. ಗೌತಮ್ ಅವಳನ್ನ ಒಂದೇ ಸರಿ ಕೈಗಳಿಂದ ಎತ್ತುಕೊಂಡನು. ನಂದಿನಿ ಕಣ್ಣುಗಳ ರೆಪ್ಪೆಗಳನ್ನ ಪಟಪಟ ಎಂದು ಒಡೆಯುತ್ತಾ ಪ್ರೀತಿಯಿಂದ ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಿದ್ದಾಳೆ. ಹೊಳೆ ದಾಟಿ ಹೊರಗಡೆ ಬಂದು ಅವಳನ್ನ ಕೆಳಗಿಳಿಸಿದಾಗ ಅವನ ಕೈ ಹಿಡಿದುಕೊಂಡು ಭುಜದ ಮೇಲೆ ತಲೆ ಇಟ್ಟು ನಡೆಯುತ್ತಿದ್ದಾಳೆ. ಇಬ್ಬರು ಮನೆಗೆ ಬಂದಾಗ ಕಾವೇರಿ ಉಪ್ಪು ಮೆಣಸಿನಕಾಯಿ ತೆಗೆದುಕೊಂಡು ದೃಷ್ಟಿ ತೆಗೆದು, ನಂದಿನಿ ಬಿಸಿ ನೀರು ಕಾಯಿಸಿದ್ದೀನಿ, ಸ್ನಾನ ಮಾಡ್ರಿ, ನೆಗಡಿ ಬಂದ್ಬಿಡುತ್ತೆ ಎಂದಳು. ಇಬ್ಬರು ಸ್ನಾನ ಮಾಡಿ ಬರುವಷ್ಟರಲ್ಲಿ ಮನೆಯ ಹೊರಗಡೆ ಬಿಸಿ ಬಿಸಿಯಾದ ಫಿಶ್ ಫ್ರೈ, ಫಿಶ್ ಸಾಂಬಾರ್ ಬಡಿಸಿದಳು ಕಾವೇರಿ.
ಎಲ್ಲರೂ ಮಾತುಗಳು ಹೇಳಿಕೊಳ್ಳುತ್ತಾ ಊಟ ಮುಗಿಸಿ ಅವರವರ ರೂಮುಗಳಿಗೆ ಹೊರಟರು. ಬೆಡ್ ಮೇಲೆ ಮಲಗಿಕೊಂಡು ಶಶಿಗೆ ಕಾಲ್ ಮಾಡಿದನು ಗೌತಮ್. ಪ್ರಿಯಾ ಜೊತೆ ಬಾಲ್ಕನಿಯಲ್ಲೇ ನಿಂತುಕೊಂಡು ಫೋನ್ ಮಾತನಾಡುತ್ತಿದ್ದ ಶಶಿ ಗೌತಮ್ನಿಂದ ಕಾಲ್ ಬಂದಿದ್ದು ನೋಡಿ, ಪ್ರಿಯಾ ಮತ್ತೆ ಮಾಡ್ತೀನಿ, ನಿಮ್ಮಣ್ಣ ಕಾಲ್ ಮಾಡುತ್ತಿದ್ದಾನೆ ಎಂದು ಪ್ರಿಯಾ ಕಾಲ್ ಕಟ್ ಮಾಡಿ ಗೌತಮ್ ಕಾಲ್ ಪಿಕ್ ಮಾಡಿದನು. ಪಿಕ್ ಮಾಡುವುದಕ್ಕೆ ಎಷ್ಟೊತ್ತೋ, ಈ ಟೈಮಲ್ಲಿ ಯಾರ ಜೊತೆ ಮಾತನಾಡ್ತಿದೀಯಾ ಎಂದು ಕೇಳಿದನು ಗೌತಮ್. ನಿಮ್ಮ ತಂಗಿ ಎಂದು ಹೇಳಲು ಹೋಗಿ ನಾಲಿಗೆ ಕಚ್ಚಿ ನಮ್ಮ ಮನೆಯವರ ಜೊತೆ ಕಣ ಎಂದನು ಶಶಿ. ಹಾ ಸರಿ, ಇವತ್ತಿನ ಪ್ರಾಜೆಕ್ಟ್ ಸ್ಟೇಟಸ್ ಏನು ಎಂದು ಸ್ವಲ್ಪ ಹೊತ್ತು ಬಿಸ್ನೆಸ್ ವಿಷಯಗಳ ಬಗ್ಗೆ ಮಾತನಾಡಿ ಫೋನ್ ಕಟ್ ಮಾಡಿದನು. ಗೌತಮ್ ಕಾಲ್ ಕಟ್ ಮಾಡಿದ ತಕ್ಷಣ ಹಿಂದೆಯೇ ಪ್ರಿಯಾಗೆ ಕಾಲ್ ಮಾಡಿದನು. ಏನಂತಿದ್ದಾನೆ ನಿಮ್ಮ ಫ್ರೆಂಡ್ ಎಂದು ಕೇಳಿದಳು ಪ್ರಿಯಾ. ನನ್ನ ಫ್ರೆಂಡ್ ಏನೇ, ಅಣ್ಣ ಅಂತ ಕರಿಬಹುದಲ್ವಾ ಎಂದನು. ನಾನು ಯಾವತ್ತೂ ಆ ರೀತಿ ಕರೆದಿಲ್ಲ, ಕರೆಯುವ ಚಾನ್ಸ್ ಸಹ ಬರಲಿಲ್ಲ. ಅಮ್ಮನೂ ಸಹ ಕಾಣಿಸಿದರೆ ಮಾತನಾಡಬೇಡ ಎಂದು ಹೇಳುತ್ತಿದ್ದರು, ಅದಕ್ಕೆ ಯಾವತ್ತೂ ಮಾತನಾಡಲಿಲ್ಲ ಎಂದಳು ಪ್ರಿಯಾ. ದುಃಖದಿಂದ ನಿಟ್ಟುಸಿರು ಬಿಟ್ಟನು ಶಶಿ. ಹೌದು, ನಿಮ್ಮ ಡ್ಯಾಡಿ ಅರ್ಜೆಂಟಾಗಿ ಮನೆಗೆ ಬರಲು ಹೇಳ್ತಿದ್ದಾರೆ ಅಂತ ಹೇಳ್ದೆ, ಏನಂತೆ ಅಷ್ಟೊಂದು ಅರ್ಜೆಂಟ್ ಎಂದು ಕೇಳಿದಳು ಪ್ರಿಯಾ. ಹೆಣ್ಣು ನೋಡಲು ಹೋಗ್ಬೇಕಂತೆ, ಲಾಸ್ಟ್ ವೀಕ್ನಿಂದ ಬರಕ್ಕೆ ಹೇಳ್ತಿದ್ದಾರೆ ಎಂದು ಶಶಿ ಹೇಳುವಷ್ಟರಲ್ಲಿ ಪ್ರಿಯಾಗೆ ಏನೋ ಒಂಥರ ಅನಿಸಿತು. ಮುಖದಲ್ಲಿ ನಗು ಮಾಯವಾಯಿತು. ಮತ್ತೆ ಹೋಗೋದಲ್ವಾ ಎಂದು ಶಶಿ ಏನನ್ನುತ್ತಾನೋ ಅಂತ ಹಾಗೇ ಕಾತುರದಿಂದ ಕಾಯುತ್ತಿದ್ದಾಳೆ. ಹಾ, ನಾಳೆ ಹೋಗ್ತೀನಿ ಮುಗುಳ್ನಗೆಯಿಂದ ಬೇಕಾಗಿಯೇ ಹೇಳಿದನು. ಪ್ರಿಯಾ ರಿಯಾಕ್ಷನ್ ಯಾವ ಥರ ಇರುತ್ತೆ ಅಂತ ತಿಳಿದುಕೊಳ್ಳಲು. ಒಂದು ವೇಳೆ ಹುಡುಗಿ ಇಷ್ಟವಾದರೆ ಮದುವೆ ಮಾಡ್ಕೊಳ್ತೀಯಾ ಎಂದಳು ಕೆಂಪೇರಿದ ಮುಖದಿಂದ ಸ್ವಲ್ಪ ಡಲ್ಲಾಗಿ. ಏನೋ ಗೊತ್ತಿಲ್ಲದ ಭಯದಿಂದ ಅವಳ ಹೃದಯ ಒಡೆದುಕೊಳ್ಳುತ್ತಿದ್ದರೆ ರೆಪ್ಪೆ ಆಡಿಸದೆ ಅವನ ಸಮಾಧಾನಕ್ಕೋಸ್ಕರ ಎದುರು ನೋಡುತ್ತಿದ್ದಾಳೆ. ಹಾ, ಚೆನ್ನಾಗಿದ್ರೆ ಯಾಕೆ ಬೇಡ ಅಂತೀನಿ, ತಪ್ಪದೇ ಮಾಡ್ಕೊಳ್ತೀನಿ ಎಂದು ಶಶಿ ನಗುತ್ತಾ ಹೇಳುವಷ್ಟರಲ್ಲಿ ಪ್ರಿಯಾಗೆ ಕೋಪ ನೆತ್ತಿಗೇರಿ ಫೋನ್ ಕಟ್ ಮಾಡಿ ಬೆಡ್ ಮೇಲಕ್ಕೆ ಬಿಸಾಕಿದಳು. ಪ್ರಿಯಳಿಂದ ರಿಯಾಕ್ಷನ್ ಇಲ್ಲದೇ ಇದ್ದಿದ್ದರಿಂದ ಹಲೋ ಪ್ರಿಯಾ ಎಂದು ಫೋನ್ ಕಡೆ ನೋಡಿದನು ಶಶಿ. ಶೆಟ್, ಕಟ್ ಮಾಡಿದ್ದಾಳೆ, ಕೋಪ ಬಂದಂಗಿದೆ. ಅಂದ್ರೆ ಅವಳಿಗೆ ನಾನಂದ್ರೆ ಇಷ್ಟ ಇದ್ದಂಗೆ ಅಲ್ವಾ? ಆ ರೀತಿ ಅಂದುಕೊಳ್ಳುತ್ತಿದ್ದಂಗೆ ಅವನ ಮುಖದಲ್ಲಿ ಸಂತೋಷ ಹರಳಿ ಮತ್ತೆ ಪ್ರಿಯಾಗೆ ಕಾಲ್ ಮಾಡಿದನು. ಶಶಿಯಿಂದ ಕಾಲ್ ಬಂದಿದ್ದರಿಂದ ಫೋನ್ ಕಡೆ ಕೋಪದಿಂದ ನೋಡುತ್ತಾ, ಮದುವೆ ಮಾಡ್ಕೊಳ್ತಾನಂತೆ ಮದುವೆ, ನನ್ನ ಜೊತೆ ಮಾತನಾಡುತ್ತಾ ಇನ್ನೊಬ್ಬಳನ್ನ ನೋಡಲು ರೆಡಿಯಾಗ್ಬಿಟ್ಟಿದ್ದಾನೆ, ಮತ್ತೆ ನನಗಾಕೆ ಕಾಲ್ ಮಾಡ್ತಿದ್ದೀಯಾ ಅಂತ ಕೋಪದಿಂದ ಫೋನ್ ಕಟ್ ಮಾಡಿ ಶಶಿ ನಂಬರ್ನ ಬ್ಲಾಕ್ ಮಾಡಿದಳು.
ಆದರೂ ಈ ಹುಡುಗರೆಲ್ಲ ಇಷ್ಟೇ, ಯಾರನ್ನೂ ನಂಬಬಾರದು ಎಂದು ಕೋಪದಿಂದ ಅಂದುಕೊಳ್ಳುತ್ತಾ, ನಾನ್ಯಾಕೆ ಅವನ ಬಗ್ಗೆ ಆಲೋಚನೆ ಮಾಡಬೇಕು, ಅವನು ಯಾರನ್ನ ಮದುವೆ ಮಾಡಿಕೊಂಡ್ರೆ ನನಗೇನು ಎಂದು ಸಿಟ್ಟಿನಿಂದ ಬೆಡ್ ಮೇಲೆ ಮಲಗಿಕೊಂಡಳು. ಅಯ್ಯೋ ಕಳ್ಳಿ, ಇವಳು ನನ್ನ ನಂಬರ್ ಬ್ಲಾಕ್ ಮಾಡಿದ್ದಾಳೆ, ಛೇ, ನಾನೇನು ಅವಳ ಮನಸ್ಸೇನು ಅಂತ ತಿಳಿದುಕೊಳ್ಳಲು ಸುಳ್ಳು ಹೇಳಿದ್ರೆ ಇವಳು ಬ್ಲಾಕೇ ಮಾಡಿಬಿಟ್ಲು ಎಂದು ತಲೆ ಒಡೆದುಕೊಂಡು ವಾಟ್ಸಪ್ ಕಾಲ್ ಮಾಡಿದನು. ಅದು ಬ್ಲಾಕ್. ಇನ್ಸ್ಟಾಗ್ರಾಮ್ನಲ್ಲೂ ಸಹ ಬ್ಲಾಕ್ ಮಾಡಿದ್ದರಿಂದ ಏನು ಮಾಡಬೇಕಂತ ಗೊತ್ತಾಗದೆ ತಲೆ ಬಿಸಿಯಾಗುತ್ತಿದೆ ಶಶಿಗೆ. ಲೋ ಶಶಿ, ಮೊದಲೇ ಅವಳು ಪ್ರಿಯ, ಹೋಗಿ ಹೋಗಿ ಅವಳಿಗೆ ಕೋಪ ತರಿಸಿದ್ದೀಯ, ಮತ್ತೆ ಅವಳು ನನ್ನ ಜೊತೆ ಮಾತನಾಡುತ್ತಾಳೋ ಇಲ್ವೋ ಎಂದು ತನ್ನನ್ನು ತಾನೇ ಬೈದುಕೊಂಡನು. ಯಾವ ನಿಮಿಷಕ್ಕೆ ಏನು ನಡೆಯುತ್ತೆ ಅಂತ ಯಾರೂ ಊಹೆ ಮಾಡೋಕ್ಕಾಗಲ್ಲ ಅಂತ ಅಂದುಕೊಳ್ಳುತ್ತಾ ಬೆಡ್ ಮೇಲೆ ಕುಳಿತುಕೊಂಡು ಬೆಡ್ಶೀಟನ್ನು ತೆಗೆದುಕೊಂಡು ಹೊಚ್ಚಿಕೊಂಡನು. ಅನ್ಲಾಕ್ ಮಾಡುತ್ತಾಳೆ ಅಂತ ಮಾತು ಮಾತಿಗೂ ಫೋನ್ ನೋಡುತ್ತಿದ್ದಾನೆ. ಆದರೆ ತನ್ನ ಆಸೆ ನಿರಾಸೆಯೇ ಆಯಿತು. ಶಶಿಪ್ರಿಯ ಇಬ್ಬರು ಒಬ್ಬರಿಗೊಬ್ಬರು ಮನಸ್ಸಿನಲ್ಲಿರುವ ಮಾತು ಡೈರೆಕ್ಟಾಗಿ ಹೇಳಿಕೊಳ್ಳದಿದ್ದರೂ ಅವರಿಬ್ಬರ ಮನಸ್ಸಿನಲ್ಲಿ ಒಬ್ಬರ ಮೇಲೆ ಒಬ್ಬರಿಗೆ ಪ್ರೀತಿ ಇದೆ. ಒಬ್ಬರದು ಕೋಪವಾದರೆ ಆ ಕೋಪವನ್ನು ಹೇಗೆ ಕಡಿಮೆ ಮಾಡಬೇಕೆನ್ನುವ ಯೋಚನೆ ಮತ್ತೊಬ್ಬರದು. ಬೆಡ್ ಮೇಲೆ ಮಲಗಿಕೊಂಡು ಒಬ್ಬರ ಬಗ್ಗೆ ಮತ್ತೊಬ್ಬರು ಆಲೋಚನೆ ಮಾಡುತ್ತಾ ಇದ್ದು ಬಿಟ್ಟರು. ಗೌತಮ್ ಬೆಳಿಗ್ಗೆ ಎದ್ದು ಪಕ್ಕಕ್ಕೆ ನೋಡುವಷ್ಟರಲ್ಲಿ ನಂದಿನಿ ಬೆಡ್ ಮೇಲೆ ಇಲ್ಲ. ಈ ಹುಚ್ಚಿ ಆಗ್ಲೇ ಎದ್ದಿದ್ದಾಳಾ ಎಂದು ಹೊರಗಡೆ ಬಂದನು. ಇನ್ನೂ ಪೂರ್ತಿಯಾಗಿ ಬೆಳಕಾಗಿಲ್ಲ, ಈಗೀಗ ಬೆಳಕಾಗುತ್ತಿದೆ. ಗುಡ್ ಮಾರ್ನಿಂಗ್ ಬಾವಾ, ಅಕ್ಕ ಬಾಗಿಲಲ್ಲಿ ರಂಗೋಲಿ ಹಾಕುತ್ತಿದ್ದಾಳೆ ಎಂದನು ವಿರಾಟ್ ಬಾಯಲ್ಲಿ ಬೇವಿನ ಕಡ್ಡಿಯನ್ನು ಇಟ್ಕೊಂಡು. ತಲೆ ಸ್ನಾನ ಮಾಡಿ ಆರೆಂಜ್ ಕಲರ್ ಸೀರೆ ಉಟ್ಕೊಂಡು ಕೂದಲಿಗೆ ಟವಲ್ ಸುತ್ತಿಕೊಂಡು ಸ್ಟಿಕ್ಕರ್ನ ಜೊತೆಗೆ ಕುಂಕುಮನು ಇಟ್ಕೊಂಡು ಬೇರೆ ಯಾವುದೇ ರೀತಿಯ ಮೇಕಪ್ ಇಲ್ಲದೆ ಸುಂದರವಾಗಿ ಕಾಣುತ್ತಿದ್ದಾಳೆ. ಕೆಳಗೆ ಕುಳಿತುಕೊಂಡು ಬಾಗಿಲಲ್ಲಿ ದೊಡ್ಡ ರಂಗೋಲಿ ಬಿಡಿಸಿ ಇಬ್ಬರ ಮಕ್ಕಳ ಜೊತೆ ಸೇರಿ ಕಲರ್ ಹಾಕುತ್ತಾ ಆ ಕಲರ್ನನ್ನ ಮುಖಕ್ಕೆ ಸಹ ಅಂಟಿಸಿಕೊಂಡಿದ್ದಾಳೆ. ಗೌತಮ್ ಹಾಗೇ ರೆಪ್ಪೆ ಆಡಿಸದೆ ನೋಡುತ್ತಿದ್ದರೆ ಸಡನ್ ಆಗಿ ತಲೆ ಎತ್ತಿ ನೋಡಿದ ನಂದಿನಿಗೆ ಗೌತಮ್ನನ್ನ ನೋಡಿದ ತಕ್ಷಣ ನಾಚಿಕೆ ಆಗ್ಬಿಡ್ತು. ಅವನ ನೋಟದಿಂದ ತಪ್ಪಿಸಿಕೊಂಡು ರಂಗೋಲಿ ಫಿನಿಶ್ ಮಾಡಿ ಗೌತಮ್ ಪಕ್ಕದಲ್ಲಿ ಬಂದು ನಿಂತುಕೊಂಡು, ಹೇಗಿದೆ ರಂಗೋಲಿ ಎಂದಳು ರಂಗೋಲಿಯ ಕಡೆ ನೋಡುತ್ತಾ. ನಿನ್ನ ಥರ ಸುಂದರವಾಗಿದೆ ಎಂದನು ಗೌತಮ್ ನಗುತ್ತಾ. ಅವನ ಮಾತುಗಳಿಗೆ ಅವಳ ಕೆನ್ನೆ ಕೆಂಪೇರಿ ಸ್ನಾನ ಮಾಡಿರಂತೆ ಬನ್ನಿ ಎಂದು ಒಳಕ್ಕೆ ಕರೆದುಕೊಂಡು ಹೋದಳು. ಕಾವೇರಿ ಆಯಿಲ್ ಹಾಗೂ ಅಂಟವಾಳ ಕಾಯಿಯ ರಸ ನಂದಿನಿಯ ಕೈಗೆ ಕೊಟ್ಟು ಎಣ್ಣೆ ಹಾಕಿ ತಲೆ ಸ್ನಾನ ಮಾಡಿಸು ಎಂದು ಹೇಳಿ ಹೊರಟು ಹೋದಳು.
ಗೌತಮ್ ಕೈಗೆ ಟವಲ್ ಕೊಟ್ಟು, ಇದು ಉಟ್ಕೊಂಡು ಇಲ್ಲಿ ಕುಳಿತುಕೊಳ್ಳಿ ಎಂದು ಚೇಪೆಕಾಯಿ ಗಿಡದ ಕೆಳಗಡೆ ಇರುವ ಚೇರಿನ ಕಡೆ ತೋರಿಸಿದಳು. ಏನು, ಹೊರಗಡೆ ಸ್ನಾನ ಮಾಡಬೇಕಾ ಎಂದನು ಜೋರಾಗಿ. ಹಾ, ಇಲ್ಲೇ ಎಂದಳು ನಗುತ್ತಾ. ಇಲ್ಲಿ ಎಲ್ಲರೂ ನೋಡುತ್ತಿದ್ದರೆ ನನಗೆ ಸ್ವಲ್ಪ ಮುಜುಗರವಾಗುತ್ತೆ, ವಾಶ್ರೂಮಲ್ಲಿ ಮಾಡ್ತೀನಿ ಎಂದು ಗೌತಮ್ ಹೇಳುತ್ತಿದ್ದರೆ, ಅದೇನು ಹಾಗಲ್ಲ, ಇಲ್ಲೇ ಮಾಡಬೇಕು ಎಂದಳು ಟವಲ್ ಕೊಡುತ್ತಾ. ಆಯ್ತು ಎಂದು ಟವಲ್ ತೆಗೆದುಕೊಂಡು ಒಳಗಡೆ ಹೋಗಿ ಡ್ರೆಸ್ ತೆಗೆದು ಟವಲ್ ಕಟ್ಕೊಂಡು ಬಂದನು. ತಲೆಗೆ ಬಾಡಿಗೆ ಫುಲ್ ಆಯಿಲ್ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡುತ್ತಿದ್ದರೆ ಗೌತಮ್ಗೆ ಹಾಯಾಗಿ ಅನಿಸಿ ಕಣ್ಣು ಮುಚ್ಚಿಕೊಂಡನು. ತಲೆಗೆ ಅಂಟುವಾಳಕಾಯಿಯ ರಸ ಹಾಕಿ ತಲೆ ಸ್ನಾನ ಮಾಡಿಸುತ್ತಿರುವಾಗ ಬಕೆಟ್ನಲ್ಲಿರುವ ಎಲೆಗಳನ್ನು ನೋಡಿ, ಆ ಎಲೆಗಳೇನು, ಇದೇನಕ್ಕೆ ಹಾಕಿದ್ದೀರಿ ಎಂದು ಕೇಳಿದನು. ಆ ಎಲೆಗಳೆಲ್ಲ ಹಾಕಿ ನೀರಲ್ಲಿ ಕುದಿಸಿ ಸ್ನಾನ ಮಾಡಿದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬಾಡಿ ಪೇನ್ಸ್ ಇದ್ದರೂ ನೆಗಡಿ ಜ್ವರ ಇದ್ದರೂ ಬೇಗ ಕಡಿಮೆಯಾಗುತ್ತದೆ. ಪ್ರತಿ ಹಬ್ಬಕ್ಕೂ ಮನೆಯಲ್ಲಿ ಹೀಗೆ ಮಾಡ್ತೀವಿ ಎಂದಳು ನಂದಿನಿ. ನಿಮ್ಮೂರಲ್ಲಿ ನ್ಯಾಚುರಲ್ ರೆಮಿಡೀಸ್ ಚೆನ್ನಾಗಿರ್ತವೆ ಎಂದನು ನಗುತ್ತಾ. ಸ್ನಾನ ಮಾಡಿಸಿ ಬೆಡ್ ಮೇಲೆ ಕೂರಿಸಿ ತಲೆ ಉಜ್ಜುತ್ತಿದ್ದರೆ ಗೌತಮ್ ಅವಳ ಎದೆಯ ಮೇಲೆ ತಲೆ ಇಟ್ಟು ಸೊಂಟದ ಸುತ್ತಲೂ ಕೈಗಳನ್ನು ಹಾಕಿ ಹಿಡಿದುಕೊಂಡನು. ನಂದು, ನಾನು ಸಣ್ಣವನಿರಬೇಕಾದರೆ ನಮ್ಮಮ್ಮ ನನಗೆ ಇದೇ ರೀತಿ ಸ್ನಾನ ಮಾಡಿಸಿ ತಲೆ ಒರೆಸುತ್ತಿದ್ದಳು. ನೀನು ಇವೆಲ್ಲ ಮಾಡುತ್ತಿದ್ದರೆ ನಿನ್ನಲ್ಲಿ ನಮ್ಮ ತಾಯಿ ಕಾಣಿಸುತ್ತಾಳೆ ಎಂದನು. ಆ ಮಾತಿಗೆ ನಂದಿನಿಯ ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ಗೌತಮ್ ಮುಖವನ್ನ ತನ್ನ ಕೈಗಳಲ್ಲಿ ತೆಗೆದುಕೊಂಡು ಹಣೆಯ ಮೇಲೆ ಮುತ್ತಿಟ್ಟು ಬಟ್ಟೆ ಹಾಕಿಕೊಳ್ಳಿ ಎಂದು ಹೊರಗಡೆ ಬಂದಳು. ಬಟ್ಟೆ ಹಾಕಿಕೊಂಡು ರಘುಗೆ ಕಾಲ್ ಮಾಡಿದನು. ನಮಸ್ತೆ ಸರ್. ರಘು, ಸೆಕ್ಯೂರಿಟಿ ಗಾರ್ಡ್ಸ್ ಅನ್ನ ಇವತ್ತು ಡಿಸ್ಚಾರ್ಜ್ ಮಾಡ್ತೀವಿ ಅಂದ್ರಲ್ಲ, ಏನಾಯ್ತು ಎಂದು ಕೇಳಿದನು. ಇಲ್ಲೇ ಇದ್ದೀನಿ ಸರ್, ಫಾರ್ಮಾಲಿಟೀಸನ್ನ ಪೂರ್ತಿ ಮಾಡ್ತಿದ್ದೀನಿ ಎಂದನು. ಓಕೆ ರಘು, ಎಂ ಎಲ್ ಎ ಮನುಷ್ಯರಿಂದ ಯಾವುದೇ ರೀತಿಯ ತೊಂದರೆ ಇಲ್ವಲ್ಲ? ಏನೂ ಇಲ್ಲ ಸರ್. ಓಕೆ ರಘು, ಅವರನ್ನೆಲ್ಲ ಡಿಸ್ಚಾರ್ಜ್ ಮಾಡಿ ಅವರ ಮನೆಗಳಿಗೆ ತಲುಪುವವರಿಗೆ ಸೆಕ್ಯೂರಿಟಿ ಕೊಡು, ಯಾವುದೇ ರೀತಿಯ ಪ್ರಾಬ್ಲಮ್ ಬರಬಾರದು ಎಂದನು ಗೌತಮ್. ಶೂರ್ ಸರ್ ಎಂದು ಫೋನ್ ಕಟ್ ಮಾಡಿದನು ರಘು. ಫೋನ್ ಕಟ್ ಮಾಡಿ ಹೊರಗಡೆ ಬಂದು ಕುಳಿತುಕೊಂಡನು ಗೌತಮ್. ನಂದಿನಿ ಗೌತಮ್ಗೆ ಕಾಫಿ ಕೊಟ್ಟು ತಾನೂ ಪಕ್ಕದಲ್ಲಿಯೇ ಕುಳಿತುಕೊಂಡಳು. ವಿರಾಟ್ ವಿಶ್ವನಾಥ್ ಹೂಗಳು ಹಣ್ಣುಗಳನ್ನು ತೆಗೆದುಕೊಂಡು ಬಂದರು. ಕಾವೇರಿ ದೇವರ ಮನೆಯಲ್ಲಿ ಅವನ್ನೆಲ್ಲ ಜೋಡಿಸಿ ಪೂಜೆ ಮಾಡುತ್ತಿದ್ದಳು. ಗೌತಮ್ ಹಾಗೇ ನೋಡುತ್ತಿದ್ದಾನೆ. ತನ್ನ ಸಣ್ಣ ವಯಸ್ಸಿನಲ್ಲಿ ಅಮ್ಮ ಪೂಜೆ ಮಾಡುವುದು ನೆನಪಿಗೆ ಬಂದಿತು. ಗೌತಮ್ ತಾಯಿ ತೀರಿಕೊಂಡ ಮೇಲೆ ಮತ್ತೆ ಯಾವ ಹಬ್ಬಗಳನ್ನು ಸಹ ಸರಿಯಾಗಿ ಆಚರಣೆ ಮಾಡುತ್ತಿರಲಿಲ್ಲ ಗೌತಮ್. ಮತ್ತೆ ಇಷ್ಟು ದಿನಕ್ಕೆ ನಂದಿನಿಯಿಂದ ಫೆಸ್ಟಿವಲ್ ಅನ್ನು ನೋಡುತ್ತಿದ್ದಾನೆ.
ದೊಡ್ಡಕ್ಕನೂ ಸಹ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಎಂದು ದುಃಖ ಪಡುತ್ತಾ ನಿವೇದಿತಾಳಿಗೆ ವಿಡಿಯೋ ಕಾಲ್ ಮಾಡಿದನು ವಿರಾಟ್. ಹಾಸ್ಪಿಟಲ್ನಲ್ಲಿ ಪ್ರದೀಪ್ ಪಕ್ಕದಲ್ಲೇ ಕುಳಿತುಕೊಂಡಿದ್ದ ನಿವೇದಿತಾ ಕಾಲ್ ಬಂದಿದ್ದು ನೋಡಿ ಪ್ರದೀಪ್ ಕಡೆ ನೋಡಿ ತಮ್ಮ ಕಾಲ್ ಮಾಡ್ತಿದ್ದಾನೆ ಎಂದಳು. ಮಾತನಾಡು ಎನ್ನುವ ಥರ ಸನ್ನೆ ಮಾಡಿದನು ಪ್ರದೀಪ್. ರೂಮಿನಲ್ಲೇ ಸ್ವಲ್ಪ ಪಕ್ಕಕ್ಕೆ ಹೋಗಿ ಕಾಲ್ ಪಿಕ್ ಮಾಡಿ, ಹಾಯ್ ವಿರಾಟ್, ಹೇಗಿದ್ದೀರಾ, ಏನ್ ಮಾಡ್ತಿದ್ದೀರಾ ಎಂದು ಕೇಳಿದಳು ನಿವೇದಿತಾ. ಕಾವೇರಿ ಪೂಜೆ ಮಾಡುತ್ತಿರುವುದು, ನಂದಿನಿ, ಗೌತಮ್ ಎಲ್ಲರನ್ನೂ ತೋರಿಸಿದನು ವಿರಾಟ್. ಎಲ್ಲರೂ ಇದ್ದೀವಿ, ನೀನು ಸಹ ಬಂದಿದ್ದರೆ ಚೆನ್ನಾಗಿರ್ತಿತ್ತು ಎಂದು ವಿರಾಟ್ ಹೇಳಿದ ಮಾತುಗಳು ಪ್ರದೀಪ್ ಕಿವಿಯಲ್ಲಿ ಬಿದ್ದವು. ಎಲ್ಲರೂ ಅಂದ್ರೆ ನಂದಿನಿ ಸಹ ಹೋಗಿದ್ದಾಳಾ ಎಂದು ಆಲೋಚನೆ ಮಾಡುತ್ತಿದ್ದಾನೆ. ರಾಜೇಶ್ ಒಳಗಡೆ ಬಂದು, ಡಾಕ್ಟರ್ ಜೊತೆ ಮಾತನಾಡಿದೆ ಕಣೋ, ಇವತ್ತು ಡಿಸ್ಚಾರ್ಜ್ ಮಾಡ್ತೀವಿ ಅಂದ್ರು. ಡೈಲಿ ಇಂಜೆಕ್ಷನ್ಸ್, ಇನ್ನ ಗಾಯಗಳಿಗೆ ಡ್ರೆಸ್ಸಿಂಗ್ ಮಾಡಬೇಕಾದ್ರೆ ಡಾಕ್ಟರ್ ಮನೆಗೆ ಬಂದು ಮಾಡ್ತಾರೆ ಎಂದು ಹೇಳುತ್ತಿದ್ದಾನೆ. ಹಾ ಓಕೆ ಅಂದನು. ಆದರೆ ಅವನ ನೋಟವೆಲ್ಲ ನಿವೇದಿತಳ ಮೇಲೆ ಇದ್ದಿದ್ದರಿಂದ ರಾಜೇಶ್ ಆಶ್ಚರ್ಯದಿಂದ ನೋಡಿದನು. ಇವನ ನೋಟ ನಿವೇದಿತಳ ಮೇಲೆ ಬೇಗನೆ ಹೋಗಿದೆಯೇ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿದ್ದಂಗೆ ನಿವೇದಿತಾ ಮಾತನಾಡಿ ಫೋನ್ ಕಟ್ ಮಾಡಿ ಬಂದು ಚೇರಿನಲ್ಲಿ ಕುಳಿತುಕೊಂಡಳು. ಹೌದು ನಿವೇದಿತಾ, ಇವತ್ತು ಹಬ್ಬ ಅಲ್ವಾ, ಮನೆಗೆ ಯಾಕೆ ಹೋಗ್ಲಿಲ್ಲ ಎಂದು ಕೇಳಿದನು ರಾಜೇಶ್. ಅಂದ್ರೆ ಸರ್ನನ್ನ ನೋಡ್ಕೊಳ್ಬೇಕಲ್ವಾ ಎಂದು ಮೆಲ್ಲಗೆ ಅಂದಳು. ರಾಜೇಶ್ ನಗುತ್ತಾ ಪ್ರದೀಪ್ ಕಡೆ ನೋಡಿದನು. ಕೋಪವಾಗಿ ಒಂದು ಲುಕ್ ಕೊಟ್ಟನು ಪ್ರದೀಪ್. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.